ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕೈಜೆನ್ ಎನ್ನುವುದು ಜಪಾನ್ ದೇಶಕ್ಕೆ ಸಂಬಂಧಿಸಿದ ಒಂದು ಪದವಾಗಿದೆ. ಇದರ ಸಾಮಾನ್ಯ ಅರ್ಥ ನಿರಂತರ ಸುಧಾರಣೆ ಅಂದರೆ ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್. ಇದು ಒಂದು ಕೆಲಸದ ಪ್ರಕ್ರಿಯೆ, ಕಾರ್ಯಕ್ಷಮತೆ ಅಥವಾ ಯಾವುದೇ ವಿಷಯದಲ್ಲಿ ಸಣ್ಣ ಸಣ್ಣ ಹಂತಗಳಲ್ಲಿ ಉತ್ತಮ ಬದಲಾವಣೆಗಳನ್ನು ಮಾಡುತ್ತಾ ಹೋಗುವ ಒಂದು ತತ್ವವಾಗಿದೆ. ಇದರ ಮುಖ್ಯ ಗುರಿಯು ಕಾಲಾಂತರದಲ್ಲಿ ದೊಡ್ಡ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆಯಲು ದೈನಂದಿನ ಸುಧಾರಣೆಗಳನ್ನು ಎಲ್ಲರೂ ಒಟ್ಟಾಗಿ ಅಳವಡಿಸುವುದು. ಇದು ಸಾಮಾನ್ಯವಾಗಿ ಉತ್ಪಾದನಾ ಅಂದರೆ ಮ್ಯಾನ್ಯುಫ್ಯಾಕ್ಚರಿಂಗ್ ಮತ್ತು ಬ್ಯುಸಿನೆಸ್ ಕ್ಷೇತ್ರಗಳಲ್ಲಿ ಹೆಚ್ಚು ಬಳಕೆಯಲ್ಲಿದೆ. ಕೈಜೆನ್ನ ಪ್ರಮುಖ ಅಂಶಗಳಲ್ಲಿ ಮೊದಲನೆಯದಾಗಿ ನಿರಂತರ ಸುಧಾರಣೆ ಅಂದರೆ ಸಣ್ಣ ಸಣ್ಣ ಬದಲಾವಣೆಗಳನ್ನು ಕಂಟಿನ್ಯೂಯಸ್ ಆಗಿ ಮಾಡುತ್ತಾ ಇರುವುದು. ಎರಡನೆಯದಾಗಿ ಎಲ್ಲರ ಭಾಗವಹಿಸುವಿಕೆ ಅಂದರೆ ಸಂಸ್ಥೆಯ ಪ್ರತಿಯೊಬ್ಬ ಉದ್ಯೋಗಿಯೂ ಸುಧಾರಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸುವುದು. ಮೂರನೆಯದಾಗಿ ಸಣ್ಣ ಬದಲಾವಣೆಗಳು ಅಂದರೆ ದೊಡ್ಡ ಬದಲಾವಣೆಗಳ ಬದಲು ಸಣ್ಣ, ನಿರ್ವಹಿಸಬಹುದಾದ ಅಂದರೆ ಮ್ಯಾನೇಜಬಲ್ ಬದಲಾವಣೆಗಳ ಮೇಲೆ ಗಮನ ಹರಿಸುವುದು. ಕೊನೆಯದಾಗಿ ದುಂದುವೆಚ್ಚ ಕಡಿತ ಅಂದರೆ ಕೆಲಸದಲ್ಲಿರುವ ಅನಗತ್ಯ ಅಂಶಗಳನ್ನು ಅಂದರೆ ವೇಸ್ಟ್ ಗುರುತಿಸಿ ಅವುಗಳನ್ನು ತೆಗೆದುಹಾಕುವುದು. ಈ ಮೇಲಿನ ಕೈಜೆನ್ ತತ್ವಕ್ಕೆ ಸಂಬಂಧಿಸಿದ ಕೆಲವು ಉದಾಹರಣೆಗಳನ್ನು ಕೆಳಗೆ ನೀಡಲಾಗಿದೆ. ಒಂದು. ಉತ್ಪಾದನಾ ಘಟಕದ ಉದಾಹರಣೆ. ಒಂದು ಕಾರ್ಖಾನೆಯಲ್ಲಿ ಕೆಲಸಗಾರರು ತಾವು ಬಳಸುವ ಉಪಕರಣಗಳನ್ನು ಜೋಡಿಸುವ ಸ್ಥಳದ ವಿನ್ಯಾಸವನ್ನು ಬದಲಾಯಿಸಿದರು. ಈ ಸಣ್ಣ ಬದಲಾವಣೆಯಿಂದ ಪ್ರತಿ ಬಾರಿ ಉಪಕರಣವನ್ನು ಹುಡುಕುವ ಮತ್ತು ತೆಗೆದುಕೊಳ್ಳುವ ಸಮಯದಲ್ಲಿ ಮೂರು ಸೆಕೆಂಡುಗಳಷ್ಟು ಉಳಿತಾಯವಾಯಿತು. ಈ ಸಣ್ಣ ಉಳಿತಾಯವು ದಿನವಿಡೀ ಪುನರಾವರ್ತನೆಯಾದಾಗ ವರ್ಷದ ಕೊನೆಯಲ್ಲಿ ಕೆಲಸದ ಎಫಿಷಿಯನ್ಸಿಯಲ್ಲಿ ಮಹತ್ತರವಾದ ಸುಧಾರಣೆಯನ್ನು ತರುತ್ತದೆ. ಎರಡು. ಸಾಫ್ಟ್ವೇರ್ ಅಭಿವೃದ್ಧಿ ತಂಡದ ಉದಾಹರಣೆ. ಒಂದು ಸಾಫ್ಟ್ವೇರ್ ಅಭಿವೃದ್ಧಿ ತಂಡವು ಪ್ರತಿದಿನ ಕೆಲಸ ಪ್ರಾರಂಭಿಸುವ ಮೊದಲು ಕೇವಲ ಹದಿನೈದು ನಿಮಿಷಗಳ ಸ್ಟ್ಯಾಂಡಪ್ ಮೀಟಿಂಗ್ ನಡೆಸುವ ಅಭ್ಯಾಸವನ್ನು ಅಳವಡಿಸಿಕೊಂಡಿತು. ಈ ಸಭೆಯಲ್ಲಿ ಪ್ರತಿಯೊಬ್ಬರೂ ಹಿಂದಿನ ದಿನದ ಪ್ರಗತಿ ಮತ್ತು ಮುಂದಿನ ಕೆಲಸದಲ್ಲಿರುವ ಸಣ್ಣ ಅಡೆತಡೆಗಳ ಬಗ್ಗೆ ಚರ್ಚಿಸುತ್ತಾರೆ. ಇದರಿಂದ ಸಮಸ್ಯೆಗಳು ದೊಡ್ಡದಾಗುವ ಮೊದಲೇ ಅವುಗಳನ್ನು ಗುರುತಿಸಿ ಪರಿಹರಿಸಲು ಸಾಧ್ಯವಾಯಿತು. ಇದು ಪ್ರಾಜೆಕ್ಟ್ನ ಒಟ್ಟಾರೆ ಗುಣಮಟ್ಟ ಮತ್ತು ಟೈಮ್ಲೈನ್ ಅನ್ನು ಸುಧಾರಿಸಿತು. ಮೂರು. ಕಚೇರಿಯ ಆಡಳಿತ ಪ್ರಕ್ರಿಯೆಗಳ ಉದಾಹರಣೆ. ಒಂದು ಕಚೇರಿಯಲ್ಲಿ ಎಕ್ಸ್ಪೆನ್ಸ್ ರೀಇಂಬರ್ಸ್ಮೆಂಟ್ ಅರ್ಜಿಯನ್ನು ಅನುಮೋದಿಸಲು ಹಲವಾರು ಹಂತಗಳು ಮತ್ತು ಪೇಪರ್ವರ್ಕ್ ಬೇಕಾಗುತ್ತಿತ್ತು. ಇದನ್ನು ಸುಧಾರಿಸಲು ಸಂಪೂರ್ಣ ಪ್ರಕ್ರಿಯೆಯನ್ನು ಆನ್ಲೈನ್ ಡಿಜಿಟಲ್ ವ್ಯವಸ್ಥೆಗೆ ಬದಲಾಯಿಸಲಾಯಿತು. ಈ ಸಣ್ಣ ಬದಲಾವಣೆಯಿಂದಾಗಿ ಮರುಪಾವತಿ ಪಡೆಯಲು ತೆಗೆದುಕೊಳ್ಳುತ್ತಿದ್ದ ಸಮಯ ಎರಡು ವಾರಗಳಿಂದ ಕೇವಲ ಎರಡು ದಿನಕ್ಕೆ ಇಳಿಯಿತು ಮತ್ತು ಪೇಪರ್ ವೇಸ್ಟ್ ಸಂಪೂರ್ಣವಾಗಿ ನಿಂತಿತು. ಧನ್ಯವಾದಗಳು.